ನಮಸ್ಕಾರ. ನಾನು ಯಾರು ಅಂತ ಹೇಳಲ್ಲ, ಆಲ್ರೆಡಿ ನಿಮಗೆ ಪರಿಚಯ ಇದೆ. ನನ್ನ ಎಲ್ಲ ಜೀವನದ ಕಥೆನ ನೀವು ನೋಡಿದ್ದೀರಾ, ಕೇಳಿದ್ದೀರಾ chitraloka.com YouTube ಚಾನಲಲ್ಲಿ. ಹಾಗೆ ಮೊದಲನೇ ಸರಿಗೆ, ಮೊದಲಲ್ಲ, ವೀರೇಶ್ ಅವ್ರು ನಮ್ಮ ಮನೆ ಫಂಕ್ಷನ್ಗೆಲ್ಲ ಬಂದಿದ್ದಾರೆ. ಬಟ್ ಈ ಇಂಟರ್ವ್ಯೂಗೋಸ್ಕರ ನನ್ನ ಮನೆ ತೋರಿಸ್ಬೇಕು ಅಂತ ಅವ್ರಿಗೂ ಆಸೆ, ನನಗೂ ತೋರಿಸ್ಬೇಕು ಅಂತ ಆಸೆ. ಹಾಗಾಗಿ ನನ್ನ ಮನೆ ತೋರಿಸ್ತಾ ಇದ್ದೀನಿ, ದಯವಿಟ್ಟು ಬನ್ನಿ. ಇದು ಸಮೃದ್ಧಿ ಅಂತ ಮನೆ ಹೆಸರು.
ಏನ್ ಸೈಟ್ ಡೈಮೆನ್ಷನ್?
ಮೋಸ್ಟ್ಲಿ 55 by 43 ಏನೋ ಇರಬೇಕು. ಒಂದು ಡೂಪ್ಲೆಕ್ಸ್ ಹೌಸು ಇದು. ಆಮೇಲೆ ಇದೆಲ್ಲ ನನ್ನ ಗಿಡಗಳು. ತುಂಬಾ ನಾನು ಗಿಡನ ಫ್ರೀ ಇರೋ ಸಮಯದಲ್ಲೆಲ್ಲ ಇವ್ರಗಳ ಜೊತೆಲಿ ಇರ್ತೀನಿ ಇದೆಲ್ಲ. ಆದ್ರೆ ಈಗ ಸ್ವಲ್ಪ ನೀರಿನ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಎಲ್ಲ ಒಣಗೋಗಿದೆ. ಇಲ್ಲ ಅಂದ್ರೆ ಹಚ್ಚ ಹಸ್ರಾಗಿರ್ತಿತ್ತು. ನೀರ್ ಸ್ವಲ್ಪ ನೋಡ್ಕೊಂಡ್ ಖರ್ಚು ಮಾಡ್ಬೇಕಲ್ಲ, ಹಾಗಾಗಿ ತುಂಬಾ ನೋಡ್ಕೊಂಡ್ ಖರ್ಚು ಮಾಡ್ತಿದ್ದೀನಿ. ಇದು ಬನ್ನಿ, ಒಂದೊಳ್ಳೆ ಗಿಡ ಇದೆಲ್ಲ ದಾಸವಾಳ ಇದು. ಹೂ ಬಿಡ್ತಾ ಇರುತ್ತೆ. ನಂಗೆ ಮನೇಲಿ ಪೂಜೆಗೆ ಕೊಂಡ್ಕೊಳ್ಳೋ ಅಂತ ಅವಶ್ಯಕತೆ ಇರಲ್ಲ. ಸ್ವಲ್ಪ ಗ್ರೀನ್ ಇದೆ ಇಲ್ಲಿ. ಇದೊಂದು ಈ ತರ ಮಾಡ್ಕೊಂಡಿದೀವಿ ಫ್ರೀ ಇರೋ ಟೈಮಲ್ಲೆಲ್ಲ ಕೂತ್ಕೊಳ್ಳೋಕೆ. ಮತ್ತೆ ಇಲ್ಲೊಂದು ಇದು ವೀಳ್ಯದೆಲೆ, ಪಾಪ ಒಣಗೋಗಿದೆ ನೀರಿಲ್ಲ ಅಂತ. ಇದೊಂದು ಸೀಬೆಕಾಯಿ ಮರ. ಸುಮಾರೊಂದು ನಾವು ಇಲ್ಲಿ ಮನೆ ತಕೊಂಡಿದ್ದು 2000 ಅಲ್ಲಿ ತಕೊಂಡ್ವಿ ವೀರೇಶ್ ಅವರೇ. 2000 ಅಲ್ಲಿ ತಕೊಂಡ ದಿವ್ಸ ಈ ಮರ ಹಾಕಿದ್ದು. ತುಂಬಾ ಚೆನ್ನಾಗಿ ಸೀಬೆಕಾಯಿ ಬಿಡ್ತು. ಪಾಪ ಈಗ ಸ್ವಲ್ಪ ಬಿಡ್ತಾ ಇಲ್ಲ ಹಿಂಗೆ. ಆಮೇಲೆ ಬನ್ನಿ, ಏನೇನೋ ತರಕಾರಿ ಗಿಡಗಳೆಲ್ಲ ಇದೆ, ತೋರಿಸ್ತೀನಿ ಬನ್ನಿ. ಅಲ್ಲೊಂದು ಇದು ಗೊತ್ತಲ್ಲ, ಇದು ಟೊಮೆಟೊ ಚಿಕ್ಕ ಚಿಕ್ಕದು ಕಾಯಿ ಬಿಟ್ಟಿದೆ ಒಂದೇ ಒಂದು. ಇಲ್ಲಿ ನೋಡಿ, ಇದೆಲ್ಲ ನಾವು ಆಗ ಊರಲ್ಲಿ ಇರ್ಬೇಕಂದ್ರೆ ಕಾಡಲ್ಲಿ ಬೆಳೀತಿತ್ತು, ಈಗ ನಾವು ಬೆಳೀತಿದೀವಿ. ಇದೊಂದು ಮಾವಿನ ಮರ, ಬಟ್ ಅಲ್ಲಿ ಜಾಗ ಇಲ್ದಿರೋದ್ರಿಂದ ಸ್ವಲ್ಪ ಅದನ್ನ ಹುಳ ಎಲ್ಲ ಇತ್ತು ಅಂತ ಕಟ್ ಮಾಡಿದ್ವಿ. ತುಂಬಾ ಇದು ಇದಕ್ಕೆ ಮರಗೆಣಸು ಗೊತ್ತಿರ್ಬೋದು. ಮರಗೆಣಸು ನಂಗೆ ತುಂಬಾ ಇಷ್ಟ. ನಾವು ಊರಲ್ಲೆಲ್ಲ ಬೆಳಿಗ್ಗೆ ಅದ್ರ ಸೀಸನ್ ಟೈಮಲ್ಲಿ ಬ್ರೇಕ್ಫಾಸ್ಟ್ಗೆಲ್ಲ ಅದೇ ತಿಂತಾ ಇದ್ವಿ. ಒಂದು ಟೊಮೆಟೊ, ಎರಡು ಟೊಮೆಟೊ ಗಿಡ ಹಾಕಿದೀನಿ, ಇಲ್ಲೊಂದ್ 4 ಕಾಯಿ 3 ಕಾಯಿ ಬಿಟ್ಟಿದೆ ಇದು. ಆಮೇಲೆ ಇಲ್ಲೊಂದು ಬದ್ನೆಕಾಯಿ ಗಿಡ, ಇಲ್ಲೊಂದು ನೋಡಿ ಚಿಕ್ಕದು ಇನ್ನು ಆಮೇಲೆ ಅಷ್ಟೇ. ಇದೊಂದು ಕರ್ಬೇವಿನ ಗಿಡ. ಆಮೇಲೆ ನಾನು ಈಗ ಒಂದ್ 2-3 ವರ್ಷದಿಂದ ಅರಿಶಿನ ಇಲ್ಲೇ ಬೆಳೀತಾ ಇದ್ದೀನಿ. ಇದು ಅರಿಶಿನ ಗಿಡ ಈಗ ಚಿಗುರ್ತಿದೆ. ಇಲ್ಲಿ ಎಲ್ಲ ಬೆಳೆದಿತ್ತು. ಒಂದು ಸುಮಾರು ನಂಗೆ ಒಂದ್ 2-3 ವರ್ಷದಿಂದ ಒಂದೊಂದ್ ಕೆಜಿ, 2 ಕೆಜಿ, 3 ಕೆಜಿ ಆ ತರ ಬೆಳ್ಕೊಂಡು ಮನೆದೇ ಮಾಡ್ಕೊಳ್ತಾ ಇದ್ದೀನಿ, ಆದಷ್ಟು ನ್ಯಾಚುರಲ್ ಆಗಿರೋದು.
ಇಷ್ಟೇ. ಪಾಪ ನೀರು ಬೇಗ ಮಳೆ ಬರ್ಲಿ ಅಂತ ಕೇಳ್ಕೊಳ್ತಾ ಇದೀನಿ. ನಂಗೆ ಮಳೆಗಾಲ ಅಂದ್ರೆ ತುಂಬಾ ಇಷ್ಟ, ಯಾಕೆಂದ್ರೆ ಗಿಡಕ್ಕೆಲ್ಲ ನೀರು ಆರಾಮಾಗಿ ಆಗತ್ತಲ್ಲ. ಹಾಗಾಗಿ ಇದೊಂದು ರೈನ್ ವಾಟರ್ ಹಾ ಇದೆ, ರೈನ್ ವಾಟರ್ದು ತುಂಬಿಸಿಟ್ಟಿದೀವಿ. ಹಾಗಾಗಿ ಇದು ಮೋಸ್ಟ್ಲಿ 3000, 3000 ಲೀಟರ್. ಆಮೇಲೆ ನಮ್ಮ ಮಳೆ ಬಂದ್ರೇನು ನಮ್ಮ ಮನೇಲಿ ದೊಡ್ಡ ದೊಡ್ಡ ಇಷ್ಟು ಬೇಷನ್ಗಳಿದೆ, ಮೇಲಿಂದ ಬರೋ ನೀರ್ನೆಲ್ಲ ಅದಕ್ಕೆ ತುಂಬಿ ಇಟ್ಕೊಂಡಿರ್ತೀನಿ. ಅಯ್ಯೋ ಎಷ್ಟೋ ನೀರು ವೇಸ್ಟ್ ಆಗುತ್ತೆ ಅಂತ. ಹಾಗೆ ಇದೊಂದು ಕಾಕಡ ಇನ್ನೂ ಹೂ ಬಿಟ್ಟಿಲ್ಲ. ಅದೇ ಹೌದು ಹೌದು, ಅದು ಮಳೆ ನೀರ್ನ ಎಲ್ರು ತೆಕ್ಕೊಂಡು ಇಟ್ಕೊಂಡಿದ್ರೆ ಒಳ್ಳೇದು. ಯಾಕೆಂದ್ರೆ ಈ ತರ ಸಮಯದಲ್ಲಿ ನಮಗೆ ನೀರ್ ತುಂಬಾ ಮುಖ್ಯ ಆಗತ್ತೆ. ಯಾರು ದಯವಿಟ್ಟು ನೀರ್ನ ವೇಸ್ಟ್ ಮಾಡಬೇಡಿ, ಆದಷ್ಟು ಕಮ್ಮಿ ಯೂಸ್ ಮಾಡಿ. ಬಟ್ ಅವಶ್ಯಕತೆಗೆ ನೀರುಗಳು ಬೇಕಾಗತ್ತೆ ನಮ್ಗೆ, ಯೂಸ್ ಮಾಡದೇ ಇರಕ್ಕಾಗಲ್ಲ, ಸುಮ್ನೆ ವೇಸ್ಟ್ ಮಾಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೆಲ್ಲ ಗಿಡ. ಇವನು ಪಾಪ ಎಲ್ಲಿಂದನೋ ಬಂದ, ಹಾಗೆ ನನ್ ಜೊತೆಲಿದ್ದಾನೆ. ಒಂದು ಚೂರು ಎಲ್ಲಿರ್ತಾನೋ ಗೊತ್ತಿಲ್ಲ, ಯಾರಾದ್ರೂ ಬಂದ ತಕ್ಷಣ ಓಡ್ ಬಂದ್ಬಿಡ್ತಾನೆ, ಅಷ್ಟು ಸೆನ್ಸಿಟಿವ್, ಅಷ್ಟು ಮಲ್ಕೊಂಡಿದ್ದಾನೆ. ಅಲ್ಲಮ್ಮ, ಅವನಿಗೇನು ಹೆಸರಿಡ್ಬೇಕು ಗೊತ್ತಿಲ್ಲ, ಸುಮ್ನೆ ಚಾರ್ಲಿ ಅಂತ ಹೇಳಿ ಕರಿತಾ ಇದ್ದೀನಿ, ಅವನಿಗೆ ಅದು ಅರ್ಥ ಆಗ್ತಾ ಇಲ್ಲ ಅಷ್ಟೇನೆ. ಎಷ್ಟು ಚೆನ್ನಾಗ್ ಮಲಗಿದಾನೆ ನೋಡಿ. ಇದು ನನ್ ಕಾರ್ ಶೆಡ್. ನಾನು ಎಲ್ಲೂ ಹೋಗ್ಲಿಲ್ಲ ಅಂದ್ರೆ ನಾನು ಇಲ್ಲಿ ಅವ್ರನ್ನ ಇಲ್ಲಿ ಬಿಟ್ಬಿಡ್ತೀನಿ. ನನ್ನ ಬೆಸ್ಟ್ ಫ್ರೆಂಡು, ನನ್ನ ಬಾಯ್ ಫ್ರೆಂಡು, ನನ್ನ ಗರ್ಲ್ ಫ್ರೆಂಡು ಎಲ್ಲ. ಎಲ್ಲಾದ್ರೂ ಹೋಗ್ಬೇಕಂದ್ರೆ ಅವನ ಜೊತೆ ಮಾತಾಡ್ಕೊಂಡು ಹೋಗ್ತೀನಿ ನಾನು. ಕ್ಯಾರವನ್, ಕ್ಯಾರವನ್ ಅಲ್ಲ, ಚಿಕ್ಕದು ಕ್ಯಾರವನ್ ದೊಡ್ಡದಿರುತ್ತೆ ಅಲ್ವಾ. ಇದು ತುಂಬಾ ಕಾರಿಲ್ಲ, ಇದೊಂದೇ ಕಾರ್ ಇರೋದು ಇವಾಗ. ತುಂಬಾ ಕಾರು ಹಾ, ಎಷ್ಟು ಕಾರ್ ಅಯ್ಯೋ ಇತ್ತು.
ಅದೇ ಅವಾಗ ಹೇಳಿದ್ನಲ್ಲ, ಈ ತರ ಇದು ಬರೀ ಎಷ್ಟು ಕಾರ್ ಇದೆ ಅಂತ ಕೇಳಿದಾಗ.
ಇದೊಂದು ಅಂಬಾಸೆಡರ್ ಒಂದು, ಇನ್ನೊಂದು ವಿವಾ ಒಂದು, ಹಂಗೆ ಈ ಫುಲ್ಲು ನಿಲ್ಲಿಸ್ತಾ ಇದ್ವಿ. ಇಲ್ಲಿ 3 ಕಾರ್ ಆರಾಮಾಗಿ ನಿಲ್ಲಿಸ್ಬೋದಾಗಿತ್ತು. ಒಂದು ನನ್ನ ತಮ್ಮನ ಬೈಕು ಎಲ್ಲ ನಿಲ್ಲಿಸ್ತಿದ್ವಿ. ಕೆಲವರು ಕೇಳೋರು ಏನು ಟ್ರಾವೆಲ್ಸ್ಗ ಅಂತ, ಅಲ್ಲ ನಾವು ಸ್ವಂತ ಯೂಸ್ ಮಾಡಕ್ಕೆ. ಆಮೇಲೆ ಗೊತ್ತಲ್ಲ ಒಂದೊಂದ್ಸಲ ಆಗುತ್ತೆ, ಬಟ್ ಈಗ ಸಾಕು, ಸುಮ್ಮನೆ ಎರಡೆರಡು ಮೂರ್ ಮೂರ್ ಕಾರ್ ಏನಕ್ಕೆ ಇಟ್ಕೊಳ್ಬೇಕು, ಮೊದ್ಲೇ ಟ್ರಾಫಿಕ್. ಬನ್ನಿ, ಇದು ನಮ್ಮ ಮನೆ ಒಳಗಡೆ. ಬನ್ನಿ ಬನ್ನಿ ಬನ್ನಿ.
ಇದು ನನ್ನ ಮನೆ. ಇದು ನನಗೆ ಎಕ್ಸಲೆನ್ಸಿ ಅವಾರ್ಡ್ ಅಂತ 2017 ಅಲ್ಲಿ ಕೊಟ್ಟಿದ್ದು ಅದು ಒಂದು. ಮತ್ತೆ ಇದು ಅಕ್ಷಯ್ ಸೇವಾ ಟ್ರಸ್ಟ್ ಇಂದ ಕೊಟ್ರು. ಆಮೇಲೆ ಇಲ್ಲಿ ಬನ್ನಿ, ನಾನು ಸಂಪಾದನೆ ಮಾಡಿದಂತ ತುಂಬಾ ದೊಡ್ಡದು ಇದು. ಇದು ನನ್ನ ಸಿನಿಮಾ ಮಾನಸಕ್ಕೆ ಪ್ರೊಡ್ಯೂಸ್ ಮಾಡಿದ ಸಿನಿಮಾಕ್ಕೆ ಥರ್ಡ್ ಬೆಸ್ಟ್ ಮೂವಿ ಅಂತ ನಂಗೆ ಕರ್ನಾಟಕ ಸರ್ಕಾರ ಗೌರವದಿಂದ ಕೊಟ್ಟಂತ ಪ್ರಶಸ್ತಿ. ಇದರ ಹಿಂದೆ ದೊಡ್ಡ ಕತೆ ನಾನು ನಿಮ್ಗೆ ಹೇಳಿದ್ದೀನಿ, ಮತ್ತೆ ಒಂದ್ಸಲಿ ನೋಡಿ. ಇದು 2010-11 ನಾನು ಸಿನಿಮಾ ಮಾಡಿದ್ದು, ನನಗೆ ಕೊಟ್ರು. ಆಮೇಲೆ ಇದು ಬ್ಲ್ಯಾಕ್ ಲೇಡಿ, ನಂಗೆ ತುಂಬಾ ಆಸೆ ಇತ್ತು, ಎಲ್ರು ತಗೊಳ್ಳೋದು ನೋಡಿದಾಗ ನಾನು ತಗೊಳ್ಬೇಕು ಅಂತ. ಹಂಗಾಗಿ ಒಂದು ಕ್ಯೂಟ್ ಬ್ಯೂಟಿಫುಲ್ ಬ್ಲ್ಯಾಕ್ ಲೇಡಿ ನನಗೆ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇಗೆ ಇದು ನಂಗೆ ಕೊಟ್ರು. ನಾನೇನೋ ಒಂದು ಚಿಕ್ಕ ಪುಟ್ಟ ಕೆಲಸ ಮಾಡಿದ್ದೀನಿ, ಕಲಾವಿದೆ ಆಗಿದ್ದೀನಿ ಅಂತ ಹೇಳೋದಕ್ಕೆ ಇದನ್ನ ಕರೆದು, ಅವರೇ ಕರೆದು ಕೊಟ್ಟಂತ ಪ್ರಶಸ್ತಿ ಇದೊಂದು ಬ್ಲ್ಯಾಕ್ ಲೇಡಿ. ಆಮೇಲೆ ಇದು ಪ್ರಿಂಟ್ ಮೀಡಿಯಾದವರು ಕರೆದು ಕೊಟ್ಟಿದ್ದು ಈ ಪ್ರಶಸ್ತಿನ. ಆಗ ಕರೆದು ಕೊಟ್ರು. ಅದು ಇದು ಪ್ರಿಂಟ್ ಮೀಡಿಯಾದು ಫಸ್ಟ್ ಬಂತು ಇದು. ಆಮೇಲೆ ಇದೆಲ್ಲ ಅದೇ ನಮ್ಮ ಇಂಟರ್ನ್ಯಾಷನಲ್ ಫೆಸ್ಟು, ಆಮೇಲೆ ನಮ್ಮ ಚೇಂಬರ್ದು. ಓಕೆ, ಇದೆಲ್ಲ ಫೆಸ್ಟ್ದು. ನಮ್ಮ ಚೇಂಬರ್ದು, KCC ಅಲ್ವಾ, ಪ್ರೊಡ್ಯೂಸರು ಇದ್ರದ್ದು, ಪ್ರೊಡ್ಯೂಸರ್ ಅಸೋಸಿಯೇಷನ್ ಇದ್ರಲ್ಲಿ. ಆಮೇಲೆ ಇಲ್ಲಿ ಏನೋ ಮಾಡಿದೀವಿ ಅಂತ ಇದೊಂದು ಎಲ್ಲ ಫೆಸ್ಟಿವಲ್ದು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿದು
ಎಲ್ಲ ಫೆಸ್ಟಿವಲ್. Cine night logo launch.
Logo ಲಾಂಚ್ದು ಇದೊಂದು ಕೊಟ್ಟಿದ್ದಾರೆ. ಆಮೇಲೆ ಇದೆಲ್ಲ ಅದೇ. ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ಲೋಕಾರ್ಪಣೆ ಮಾಡಿದಾಗ ಹಾಕೊಟ್ಟಿರೋದು. ಇದೆಲ್ಲ ಒಂಥರ ಮೆಮೊರಿ ಇದು. ಇದನ್ ಗಣೇಶ, ಇವ್ರೊಂಚೂರು ಏನ್ ಕೇಳಿದ್ರು ಕೊಡ್ತಾರೆ, ಹಾಗಾಗಿ ಇವ್ರನ್ನ ಒಂದಿಲ್ಲಿ ಇಟ್ಟಿದ್ದೀನಿ. ಗಣೇಶ ಹಬ್ಬದ ದಿವಸ ನಾನು ಇವರಿಗೆ ಪೂಜೆ ಮಾಡೋದು, ನಾನು ಬೇರೆ ಗಣೇಶ ತಕೊಂಡ್ ಬರಲ್ಲ, ಪರ್ಮನೆಂಟ್ ಆಗಿ ನನ್ನ ಜೊತೆಗೆ ಇರ್ತಾರೆ. ಏನಾದ್ರೂ ಬೇಕಂದ್ರೆ ಇವ್ರನ್ನೇ ಕೇಳ್ತೀನಿ, ಏನೋ ಬೈಬೇಕಂದ್ರೆ ಇವ್ರಿಗೆ ಬೈತೀನಿ. ಇವರು ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ. ಇದೇ ಹೇಳದ್ನಲ್ಲ, ವುಮೆನ್ಸ್ ಡೇದು ಇಂಟರ್ನ್ಯಾಷನಲ್ ವುಮೆನ್ಸ್ ಅಚೀವ್ಮೆಂಟ್ಸ್ ಅವಾರ್ಡ್ ಬಂದಿದ್ದು 2021ಗೆ. ಇದೇನ್ ಗೊತ್ತಾ, 21 ಮಾರ್ಚ್ಗೆ ಇದು ಬಂತು, 22 ಮಾರ್ಚ್ಗೆ ಅದು ಅಲ್ಲಿದೆ. ಅದೇ ನಮ್ಮ ರಾಜ್ಯ ಪ್ರಶಸ್ತಿ. ಓಕೆ, ಇದು ಏಪ್ರಿಲ್ಗೆ, ಇದು.
ಇದು ಏಪ್ರಿಲ್ ಕೊಟ್ರು, ಬಟ್ ಇದು ಕೊಟ್ಟು ಬರ್ಬೇಕಾಗಿದ್ದು 9 ಫೆಬ್ರವರಿ 2014ಗೆ ಬರ್ಬೇಕಾಗಿತ್ತು. ಬಟ್ ಅದನ್ನ 2022 ಮೊನ್ನೆ ಏಪ್ರಿಲ್ 24 ಕೊಟ್ರು. ಬಟ್ ಅದು ಬಂದ ಕ್ಷಣನೇ ಇದು ಕೊಟ್ರು. ಇದು ನಂದು ಮಾನಸದು ವರ್ಕಿಂಗ್ ಸ್ಟಿಲ್ಲು ಇದು. ಆಮೇಲೆ ಇದು ಒಂದು ನಾನೊಂದು ಫೋಟೋ ಶೂಟ್ ಮಾಡಿದ್ದು, ಹಿಂಗಿದ್ದೆ. ಯಾರು ಯಾರು ಗುರು ಇವರು ಅಂತ ಕೇಳ್ತಿದ್ರಲ್ವಾ?
DC Nagesh.
ಹೌದು, ಯಾರು ಗುರು ಇದು ಅಂತ ಕೇಳ್ತಿದ್ರಲ್ಲ, ಆಗ ಮನೆಯಲ್ಲಿ ಸಿಂಪಲ್ ಆಗಿ ನಮ್ಮ DC Nagesh ಅವ್ರು ತೆಗ್ದಂತ ಈ ಫೋಟೋ. ಅದು ಅಲ್ಲ, ಅದು ಬೇರೆಯವ್ರು ತೆಗ್ದಿದ್ದು. ಅದು ಒಬ್ರು ನನ್ನ ಯಾವ್ದೋ ಮಾಡೆಲ್ಗೆ ಒಬ್ರು ಬಾಂಬೆನವರು ತೆಗ್ದ, ಅದು ಬಂದಿದ್ರು, ಆವಾಗ ತೆಗ್ದ ಫೋಟೋ ಇದು. ಯಾವ್ದೋ ಫಂಕ್ಷನ್ದು. ಇದು ನನ್ನ ಮನೇಲಿ ನಾನ್ ತೆಕ್ಕೊಂಡ ಫೋಟೋ. ಆಮೇಲೆ ಇದು ಗಂಧರ್ವ ಕಲಾವೃಂದ ಅಂತ ನಂದು ಒಂದ್ ಸಂಘ ಮಾಡ್ಕೊಂಡಿದ್ದೆ. ಆವಾಗ ಸುಭಾಷ್ ಪರಿಣಿಯವರು, ಜಯಂತಿ ಅಮ್ಮ ಅವ್ರನ್ನೆಲ್ಲ ಕರೆದು ಕಲಾಕ್ಷೇತ್ರದಲ್ಲಿನ ಏಡಿಯಾದಲ್ಲಿ ಮಾಡಿದಂತ ಫಂಕ್ಷನ್ ಅದು. ಅದ್ರಲ್ಲಿ ತುಂಬಾ ಆವಾಗ ತುಂಬಾ ಫಂಕ್ಷನ್ಗಳು ಮಾಡ್ತಾ ಇದ್ದೆ ಅದು. ಆಮೇಲೆ ಇನ್ನು ಇದು ನಂದು ಸಿಂಪಲ್ ಆಗಿರೋ ಒಂದು ನನ್ನ ದೇವ್ರ ಮನೆ. ತುಂಬಾ ಸಿಂಪಲ್ ಆಗಿ, ನಂಗೆ ತುಂಬಾ ಆಡಂಬರವಾಗಿ ಇಟ್ಕೊಳ್ಳೋದು ಇಷ್ಟ ಆಗಲ್ಲ, ಹಾಗಾಗಿ ನಾನು ತುಂಬಾ ಸಿಂಪಲ್ ಆಗಿ ಇಟ್ಕೊಂಡಿದ್ದೀನಿ ನನ್ನ ದೇವ್ರ ಮನೆ. ಶಾರದಾಂಬೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಗೊತ್ತಲ್ಲ, ಎಲ್ರೂ ಇದ್ದಾರೆ. ಇವರೇ ನನ್ನ ಕಾಯೋದು. ಹಾಗಾಗಿ ನನ್ನ ಹಿಂದೆ ಇರೋ ಶಕ್ತಿಗಳು ಇವರೇ.
ಅವ್ರು ಕೇಳಿದ ಅದೇ ಅನಿತಾ ರಾಣಿ ಶಕ್ತಿಯಿಂದ ಯಾರು?
ಯಾರು ತೋರ್ಸಿದ್ರ ಇವ್ರುಗಳೇ ನನ್ನ ಹಿಂದೆ ಶಕ್ತಿ. ದೇವ್ರು ಅಂದ್ರೆ ಒಬ್ರು ಅಂತಲ್ಲ, ದೇವ್ರು. ಇದೇ ಇದೊಂದು ಡೈನಿಂಗು, ಇಲ್ಲೊಂದು ಡೈನಿಂಗ್ ಹಾಲು.
ಡೈನಿಂಗ್ ಹಾಲ್.
ಇದೊಂದು ರವಿ ರಾಜವರ್ಮ ಅವರ ಪೇಂಟಿಂಗು, ನಂಗೆ ತುಂಬಾ ಇಷ್ಟ. ಅದೊಂದು ಕವರ್ಲಿ ಬಂದಿತ್ತು, ಅಂದ್ರೆ ಅದ್ರೊಳಗಡೆ ಬೇರೆ ಫೋಟೋ ಹಾಕಿ ನಾನು ಇದನ್ನ ವೇಸ್ಟ್ ಮಾಡ್ಬೇಕು ಅಂತ ಇಷ್ಟ ಆಗ್ಲಿಲ್ಲ, ಹಾಗಾಗಿ ಅದನ್ನ ಒಂದು ಫ್ರೇಮ್ ಮಾಡಿದೆ. ಅದೊಂದು ತುಂಬಾ ಕ್ಯೂಟ್ ಆಗಿ ಚೆನ್ನಾಗಿದೆ ಅಲ್ವಾ? ಇದೆಲ್ಲ ನನಗೆ ಸ್ವಲ್ಪ ಈ ಕಪ್ಪುಗಳು ತುಂಬಾ ಇಷ್ಟ. ನೋಡಿ ಎಷ್ಟು ಕಪ್ಪುಗಳು ಇಟ್ಕೊಂಡಿದೀನಿ ಅಂತ. ಆಮೇಲೆ ಇದು ಎಲ್ಲ ನನ್ನ ಪರ್ಸನಲ್ ಕಪ್ಸು ಇದೆಲ್ಲ. ಇದೆಲ್ಲ ಒಂಥರ ಇಂಥದ್ದು ಎಲ್ಲೇ ನೋಡಿದ್ರು ಈ ಕಪ್ಗಳು, ಕಾಫಿ ಕಪ್ಪು ತಗೊಂಡ್ ಬಂದ್ ತಗೊಂಡ್ ಬಂದ್ ಇಟ್ಟಿರ್ತೀನಿ. ಆಮೇಲೆ ಗ್ಲಾಸ್ಗಳು ಸ್ವಲ್ಪನೇ ಸಿಂಪಲ್ ಆಗಿದೆ. ಆಮೇಲೆ ಬಾಟಲ್ಸು, ವಾಟರ್ ಬಾಟ್ಲ್ಗಳು, ಪ್ಲಾಸ್ಟಿಕ್ ಅಲ್ಲಿ ಕುಡಿಬಾರ್ದು ಅಂತಾರಲ್ಲ, ಅದಕ್ಕೆ ಗ್ಲಾಸ್ ಇಟ್ಟಿದ್ದೀನಿ. ಮತ್ತೆ ಅಷ್ಟು ಏನು ಇಲ್ಲಿ ತುಂಬಾ ಇಟ್ಟಿಲ್ಲ. ಇಲ್ಲಿ ಬನ್ನಿ ಕಿಚನ್ಗೆ. ಇದು ಹೌದು, ಇದು ನನ್ನ ಕಿಚನು. ಆಮೇಲೆ ಇಲ್ಲಿ ಒಳ್ಳೆ ಗಾಳಿ ಬೆಳಕು ಎಲ್ಲ ಬರುತ್ತೆ.
ಸ್ವಲ್ಪ ಎಲ್ಲ ಸ್ವಲ್ಪ ನ್ಯಾಚುರಲ್ ಆಗಿ ಮೆಣಸಿನ್ಕಾಯಿ ಎಲ್ಲ ಇಟ್ಟಿದ್ದೀವಿ, ಮನೇಲೆ ಪೌಡ್ರ್ ಮಾಡಿ, ನಾವು ಹೊರಗಡೆಯಿಂದ ತಗೊಂಡ್ ಬರಲ್ಲ, ಹಂಗಾಗಿ ಅದೆಲ್ಲ ಅಷ್ಟೇ ಸಿಂಪಲ್ ಆಗಿ ಒಂದಿದು. ಆಮೇಲೆ ಸ್ವಲ್ಪ ಗ್ರೀನ್ ಅಂದ್ರೆ ಇಷ್ಟ, ಅಲ್ಲಲ್ಲಿ ಅಲ್ಲಲ್ಲಿ ಇದೆಲ್ಲ ಇಟ್ಟಿರ್ತೀನಿ. ತುಂಬಾ ಇಟ್ರೆ ಇವಾಗ ಅದೇ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಅಂತ. ಇದೊಂದು ಏನು ಇಲ್ಲ ಇಲ್ಲಿ. ಇಲ್ಲಿ ಒಂದು ಫೋಟೋ, ಅಮ್ಮ ಜಯಂತಿ ಅಮ್ಮ ಫೋಟೋ ಇದೆ. ಇದ್ರದ್ದು ಗಂಧರ್ವ ಕಲಾರಂದ. ನಾನು ಎಲ್ರದ್ದು ಒಂದು ಫೋಟೋ ಇಟ್ಟಿದ್ದೆ, ದೊಡ್ಡದ್ ಮಾಡ್ಬಿಟ್ಟು ಯಾಕೋ ಮಾಡಿದ್ದು ಸರಿ ಅನಿಸ್ಲಿಲ್ಲ, ಅದಕ್ಕೆ ತೆಗೆದ್ಬಿಟ್ಟೆ ಆ ಫೋಟೋ. ಅದೊಂದು. ಆಮೇಲೆ ಅಷ್ಟೇ. ಇನ್ನು ಬುಕ್ಸ್ ಎಲ್ಲ ಇಲ್ಲಿ ಬೇಡ ಅನ್ಸುತ್ತೆ, ಕೆಳಗಡೆ ಇಲ್ಲಿ ಬುಕ್ಸ್ ಟ್ರ್ಯಾಕ್ ಮಾತ್ರ ಇದು. ತುಂಬಾ ಬುಕ್ಸ್ ಇದೆ, ಎಲ್ಲಾ ಬುಕ್ಸ್ಗಳು ಇಟ್ಟಿದ್ದೀನಿ. ಇವ್ರದ್ದು ಲೈಫ್ is beautiful, ಆಮೇಲೆ ಸ್ವಾಮಿ ವಿವೇಕಾನಂದ, ಆಮೇಲೆ ಇದೆಲ್ಲ ನಾನು ತುಂಬಾ ಬುಕ್ ಓದ್ತಾ ಇದೆ. ಇದು ನಾಟ್ಯರಾಣಿ ಶಾಂತಳ 1000 ಸಲ ಓದಿದೀನಿ, ಆದ್ರೂ ನಂಗೆ ಮತ್ತೆ ಯಾವ ತರ ಬೇಜಾರಾದ್ರೆ ಓದ್ತಾ ಇರ್ತೀನಿ ಅದು. ಆಮೇಲೆ ಯೋಗ ಹಂಗೆಲ್ಲ ಮಾಡಕ್ ಹೋಗಲ್ಲ, ಇಟ್ಟಿದ್ದೀನಿ ಅಷ್ಟೇನೆ. ಅದು ಇಷ್ಟೊಂದು ಇಷ್ಟು ಇದೆ ಬುಕ್ಗಳು, ಹಂಗೆ ತುಂಬಾನೇ ಯಾವಾಗ ಬೇಕೋ ಅವಾಗ ತಗೊಂಡು ಇದು ಇಷ್ಟೇ ನಮ್ದು. ಮೇಲೆ ಬನ್ನಿ, ಮೇಲೆ ಇದೆಲ್ಲ ನೋಡಿ, ಇದೆಲ್ಲ ರಾಜ್ ರವಿ ವರ್ಮ ಅವರದ್ದು ನಂಗೆ ತುಂಬಾ ಇಷ್ಟ. ಅದು ಒಂದು ಇದು. ಮನೆ ನಂಗೆ ಒಂಥರ ಎಲ್ಲ ಹೆಣ್ಮಕ್ಳು ಎಷ್ಟು ಚಂದ ಇದೆ ನೋಡಿ. ನನ್ಗೂ ಈ ತರ ಫೋಟೋ ತೆಗೆಸ್ಕೊಳ್ಬೇಕು ಅಂತ ಆಸೆ ಒಂಥರ ಇದೆಲ್ಲ. ಇಲ್ಲಿ ತುಂಬಾನೇ ಫುಡ್ ಇದಿತ್ತು, ಸೀಲ್ಡ್ಗಳೆಲ್ಲ ಬಂದಿರೋದು ತುಂಬಾ ಇತ್ತು ಇಲ್ಲಿ, ತುಂಬಾ ಇತ್ತು ಎಲ್ಲ. ಒಂಥರ ನನ್ನೊಬ್ಬ ಅಸಿಸ್ಟೆಂಟ್ ಒರ್ಸಿ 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 ಎಲ್ಲ ಹಾಳು ಮಾಡ್ಬಿಟ್ಟ, ಹಂಗಾಗಿ ತೆಗೆದೆಲ್ಲ ಹಾಕಿ ಸುಮ್ಮನೆ ಇಲ್ಲಿ ತುಂಬತಾ ಇತ್ತು. ಇದೊಂದು ಸುಮ್ಮನೆ ಮನೇಲಿ ತೆಗೆದಿದ್ದು ಮಾಡ್ಲ್, ಒಂಥರ ಮಾಡ್ರನ್ ಡ್ರೆಸ್ ಅಲ್ಲಿ ಯಾವ್ದೊಂದು ಫ್ಯಾಷನ್ ಶೋ ಮಾಡಿದೆ ಅದ್ರದ್ದು. ಇದು ಗೊತ್ತಲ್ಲ ಅನಿತಾ ರಾಣಿ, ಹೇಳೋದ್ ಬೇಕಾಗಿಲ್ಲ ಅನ್ಸುತ್ತೆ ಆ ದಿನಗಳು. ಆಮೇಲೆ ಇಲ್ಲಿ ಸ್ವಲ್ಪ ಇಂಟ್ರೆಸ್ಟಿಂಗು, ಇದು ನಾನೇ ಅಲ್ವಾ, ನಾನೇ ಹಂಗಿದ್ದೆ.
ಇದು ಕೊಡಗಿನ ಇತಿಹಾಸ ಬುಕ್ಕು. ಇದು ಇದರಲ್ಲಿ ನಮ್ಮ ಕೊಡಗಿನ ಇತಿಹಾಸ, ಕೊಡಗಲ್ಲಿ ಏನಿತ್ತು ಹೇಗಿತ್ತು ಅನ್ನೋದು ಈ ಬುಕ್ಕಲ್ಲಿದೆ. ತುಂಬಾ ಚೆನ್ನಾಗಿದೆ. ಇವ್ರದ್ದು ನಮ್ಮ ರವಿಶಂಕರ್ ಸ್ವಾಮೀಜಿ ಅವ್ರದ್ದು ಓದ್ತಾ ಇರ್ತೀನಿ. ಆಮೇಲೆ ಯಾರೋ ಕೊಟ್ರು, ನಿಂಗೆ ಕೋಪ ಜಾಸ್ತಿ ಕಮ್ಮಿ ಮಾಡ್ಕೊ ಅಂತ. ಬಟ್ ಇದೆಲ್ಲ ಓದಿದ್ರೆ ಕೋಪ ಎಲ್ಲ ಕಮ್ಮಿ ಆಗಲ್ಲ, ಯಾವಾಗ ಬರ್ಬೇಕು ಅವಾಗ ಬಂದೇ ಬರುತ್ತೆ. ಇದು ನಮ್ಮ ತುಂಬಾ ಆತ್ಮೀಯರು, ನಮ್ಮ ಒಂದು ಗಾಡ್ ಫಾದರು ಅದ ಸುಭಾಷ್ ಭರಣಿ ಅವರು ಬರೆದಂತ ಈ ಬುಕ್ಕು ಅವ್ರು ನನಗೆ ಕೊಟ್ಟಿರೋದು. ಇದರಲ್ಲಿ ಅವ್ರು ಸೈನ್ ಮಾಡಿಕೊಟ್ಟಿರೋದಿದೆ. ಇರಿ, ಇದು ಈ ಬುಕ್ಕಲ್ಲಿ ಇರಬೇಕು. ಇಲ್ಲಿ ನೋಡಿ, ನನ್ನ ಪ್ರೀತಿಯ ಅನಿ, ನನ್ನ ಪ್ರೀತಿಯ ಅನಿ ಅಂತ 2002ರಲ್ಲಿ ಕೊಟ್ಟಂತ ನಮ್ಮ IPS office Subhash ಭರಣಿಯವರು ಬರ್ದಂತ. ಅವರು ತುಂಬಾ ಒಳ್ಳೆ, ತುಂಬಾ ಚೆನ್ನಾಗಿ ಹಾಡ್ತಿದ್ರು, ಒಳ್ಳೊಳ್ಳೆ ಬುಕ್ಗಳು ಬರ್ದಿದ್ದಾರೆ. ನಮ್ಗೆ ತುಂಬಾ ಆತ್ಮೀಯರು, ನಮ್ಮೊಂದು ಒಂಥರ ಬೆಂಗಳೂರಿನಲ್ಲಿ ನಮ್ಮನ್ನೆಲ್ಲ ಕಾಪಾಡ್ದಂತ ವ್ಯಕ್ತಿ. Thank you. ಆಮೇಲೆ ಇದೊಂದು ನಮ್ಮ 3000 ಮಠ. ಆ ಮಠದಿಂದ ನಾನು ಒಂದ್ಸಲಿ ಸ್ವಾಮೀಜಿನ ಇದ್ ಮಾಡಕ್ ಹೋದಾಗ ಅವರು ನನಗೆ ಕರೆದು ಕೊಟ್ಟಂತ ಈ ಬುಕ್ಕು ಅವರು ಬರ್ದಿದ್ದಾರೆ ನೋಡಿ ಇಲ್ಲಿ. ನನ್ನ ಹೆಸರು ಕೇಳಿ ಶ್ರೀಮತಿ ಅನಿತಾ ರಾಣಿ ಬೆಂಗಳೂರು ಅವರಿಗೆ ಆಶೀರ್ವಾದದೊಂದಿಗೆ ಕೊಟ್ಟಂತ ಫೋಟೋ ಅಲ್ಲ, ಸಾರಿ, ಬುಕ್ 2002 ಇದು. ಆಮೇಲೆ ಇದು ಸ್ವಲ್ಪ ಇಲ್ಲಿ ಮಹಾಭಾರತ ಇದೆಲ್ಲ ಅಧ್ಯಾಯ 4, 5, 12 ಅಧ್ಯಾಯ ಇತ್ತು. ನಾನು ಯಾರನ್ನಾದ್ರೂ ಸ್ವಲ್ಪ ಹಿರಿಯರ್ನ ಮಾತಾಡ್ಸಕ್ ಹೋದಾಗ ಬುಕ್ ಕೊಡ್ತೀನಿ, ಬೊಕ್ಕೆ ಕೊಡಲ್ಲ, ಬುಕ್ ಕೊಡ್ತೀನಿ. ಇದು ಸುಮ್ನೆ ಹಂಗೆ ಮನೇಲಿ ತೆಗೆದಂತ, ಅದು ಸುಮ್ನೆ ಮನೇಲಿ ಅದೊಂದು ಮಾಡರ್ನ್ ಡ್ರೆಸ್ ಅಲ್ಲಿ ತೆಗೆದ ಫೋಟೋ ನೋಡಿ. ಅವಾಗ ನಮ್ ಕ್ಯಾಮ್ರಾದಲ್ಲಿ ತೆಗ್ದಿದ್ದು ಅಲ್ಲಿ ಅಲ್ವಾ. ಇನ್ನು ಅಂಥದ್ದೇನಿಲ್ಲ. ಇದು ಅವರು ಕೃಷ್ಣ ಅವ್ರು ಅವ್ರನ್ನೇ ನೋಡ್ತೀನಿ ಯಾವಾಗ್ಲೂ ಎದ್ದ ತಕ್ಷಣ. ಮತ್ತೆ ಇದು ಮಹಾಭಾರತ ಯಾವತ್ತಾರು ಒಂದೊಂದ್ಸಲಿ ಮಹಾಭಾರತ ಓದ್ತಾ ಇರ್ತೀನಿ. ಅದು ಎಲ್ಲ ಒಂದು ಅರ್ಧ ಕಾಲ್ ಭಾಗ ಮುಂಚೆನೆ ಓದ್ದೆ ನಾನು, ಅದ್ರ ಬಗ್ಗೆ ಹೇಳ್ತೀನಿ, ಓದ್ತಾ ಇರ್ತೀನಿ, ಖುಷಿ ಆಗತ್ತೆ. ಇದೊಂದು ಪೇಂಟಿಂಗು ತುಂಬಾ ಖುಷಿ ಇದೆ. ಇದನ್ನು ಹಂಗೆ ಈ ತರ ನನ್ನ ಡ್ರೆಸ್ ಸೀರೆ ಉಟ್ಕೊಂಡು ಒಂದು ಫೋಟೋ ತೆಗಿಬೇಕು ಅಂತ ತುಂಬಾ ವರ್ಷದ ಆಸೆ ಇದೆ. ನೋಡೋಣ ಯಾವಾಗ ಕೂಡ ಬರುತ್ತೆ. ನೀವು ತೆಗೆದುಕೊಡ್ತೀರಾ?
ಖಂಡಿತ.
ಸರಿ.
ಅದೆಲ್ಲ ಒಂಥರ ಒಳ್ಳೆ ಇದಲ್ವಾ? ಆ ಥರ ಎಲ್ಲ ಎಷ್ಟು ಸಿಂಪಲ್ ಆಗಿದೆ ನೋಡಿ ಫೋಟೋ, ಖುಷಿ ಆಯ್ತು. Thank you. ಇಷ್ಟೇ ನನ್ನ ತುಂಬಾ ಸಿಂಪಲ್ ಆಗಿ, ತುಂಬಾ ಸಿಂಪಲ್ ಆಗಿದ್ದೀನಿ. ತುಂಬಾ ಮನೇಲಿ ಏನು ತುಂಬಿಸ್ಕೊಂಡಿಲ್ಲ. ತುಂಬಾ ಇತ್ತು ಸೀಲ್ಡ್ಗಳು ಎಲ್ಲ, ನಾ ಹೇಳದ್ನಲ್ಲ ಎಲ್ಲ ಅದನ್ನ ನಾವು ಒರೆಸಿ ಒರೆಸಿ ಒರೆಸಿ, ನನ್ನ ಒಂದು ಒಳ್ಳೆ ಅಸಿಸ್ಟೆಂಟ್ ಇದ್ದ, ಅದ್ ಯಾವಾಗ ನೋಡಿದ್ರು ಒರೆಸಿ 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 ಎಲ್ಲ ಕಪ್ ಮಾಡಿಟ್ಟ, ಹಂಗೆ ಎಲ್ಲ ತೆಗ್ದಾಕಿದ್ದು. ಒಂದು ನಮ್ಮ ಇದು ಯಾರು ತೆಗ್ದಿದ್ದು ಹೇಳಿ ನೋಡೋಣ. ವಿಶ್ವನಾಥ್ ಸುವರ್ಣ. ಮೈಸೂರಿಗೆ ಹೋಗಿದ್ದಾಗ ಅವ್ರು ಮೈಸೂರಲ್ಲಿ ಪ್ರಜಾವಾಣಿಲಿ ಇದ್ರಲ್ಲ, ನಾನಾಗ ಫೋನ್ ಮಾಡಿದ್ದೆ ಹಿಂಗ್ ಹಿಂಗ್ ಬಂದಿದ್ದೀನಿ ಅಂತ. ಪಾಪ ಬಂದು ಮೈಸೂರು ಪ್ಯಾಲೇಸ್ ಹತ್ರ ಹೂ ಬಿಡುತ್ತೆ, ಇನ್ನು ಏನ್ ಹೂ ಅದು, ಆ ಲಿಂಗದ ಹೂವು, ಹಂಗೆ ವಿತೌಟ್ ಮೇಕಪ್ ಏನಿಲ್ಲ ಹಂಗಿದ್ದೆ. ಆ ತೆಗ್ದ ಫೋಟೋ ಇದು ನನ್ ಮನೆ.
Chitraloka Chitraloka.